ಚಾನಲ್ಗೆ ಸ್ವಾಗತ, ಎಲ್ಲರಿಗೂ ನಮಸ್ಕಾರಗಳು. ಪೋಯಮ್ Abou ben adhem ಅಂತ ಒಂದು ಪೋಯಮ್ ಇದು. ಈ ಪೋಯಮ್ ಏಳನೇ ತರಗತಿ ಇಂಗ್ ಇಂಗ್ಲಿಷ್ ಸಬ್ಜೆಕ್ಟ್ ಪೋಯಮ್ ಆಗಿರೋದ್ರಿಂದ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಮೊದಲನೇದಾಗಿ ನಾವು ಇಲ್ಲಿ ಸ್ಪೆಲ್ಲಿಂಗ್ ಅಂದರೆ dictation words spelling and dictation words ಬರೆದು ಅದರಲ್ಲಿರುವಂಥ ಅರ್ಥಗಳನ್ನು ಹುಡುಕಿ ಅರ್ಥನ ಬರೆದಿರುವಂಥ ಕನ್ನಡ ಪದಗಳ ನೋಡ್ಬೋದು. ಜನ, ಟ್ರೈಬ್ ಅಂದರೆ ಜನ, ಲಿಲ್ಲಿ ಅಂದರೆ ಹೂವು, ಬ್ಲೂಮ್ ಅಂದರೆ ಅರಳು, ಎಕ್ಸೈಟಿಂಗ್ ಅಂದರೆ ಉತ್ತಮ, ವರ್ಟೆಸ್ಟ್ ಬರೇ, ರೈಟಿಂಗ್ ವರ್ಸ್ಟ್ ಆಗಿದೆ ಅಂತೀವಲ್ಲ ಆ ಥರ, ರೈಟೆಸ್ಟ್ ಅಂದರೆ ಬರೇ, ನೀನು, ಲಿಸನ್ ನೋಡು, ಅಕಾರ್ಡ್ ಅಪ್ಪಿಕೋ, ಈ ಥರ ಪ್ರತಿಯೊಂದನ್ನು ನಾನು ಇಲ್ಲಿ ಡಿಕ್ಟೇಷನ್ ವರ್ಡ್ಸ್ ಮೀನಿಂಗ್ಸ್ನ ಬರೆದಿದ್ದೀನಿ. ಹಾಗೆ ಕ್ವಶನ್ ಆನ್ಸರ್ ಕೂಡ ಬರ್ದೀನಿ. ಚೆಕ್ your understanding ಅಂದ್ರೆ choose the right answer and underline it. ಇಲ್ಲಿ ಒಂದು ಪ್ರಶ್ನೆ ಕೊಟ್ಟಿರ್ತಾರೆ ನಿಮಗೆ, ಅದರಲ್ಲಿ ಯಾವುದು ಕರೆಕ್ಟಾಗಿರೋ ವರ್ಡ್ನ ಇಲ್ಲಿ ಬರಿ ಅಂತಾರೆ. ಹಾಗಾಗಿ ಬರೆದಿರುವಂಥ ಒಂದು ಕ್ವಶನ್ ಆನ್ಸರ್ನ ಇಲ್ಲಿ ನಿಮಗೆ ನೀಟಾಗಿ ತೋರಿಸಿದ್ದೀನಿ. ಪೋಯಮ್, ಈ ಪೋಯಮ್ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, answer the following. Choose an example for simple from the choices given below. Like a lily in a bloom. The rhyming words in the poem have a pattern. It is every two lines rhyme. The poem refers to God's God's representative in the three different ways. They, they are they are moonlight, angel and dream. ಹೀಗೆ ಪ್ರತಿ ಒಂದನ್ನು ನಾನು ನಿಮಗೆ ತೋರಿಸಿದ್ದೀನಿ ವಿಡಿಯೋ ಮುಖಾಂತರ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೂ ಕೂಡ ಇಷ್ಟವಾಗತ್ತೆ ಅಂದ್ಕೊಂಡು ತೋರಿಸಿದ್ದೀನಿ. ವಿಡಿಯೋ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ thank you, ಧನ್ಯವಾದಗಳು. Last, in your own words write the message the poem gives ಅಂತ ಹೇಳಿದ್ದಾರೆ. ಅದಕ್ಕೆ ನಾನು love of fellow men is a best type of worship. Love of others is the greatest deed in our life. God loves those people who three fellow men. Love of humanity is love of God ಅಂತ ಎಷ್ಟು ಸುಂದರವಾಗಿ ಹೇಳಿದ್ದಾರೆ. ನಿಮಗೂ ಕೂಡ ಇದೊಂದು ಪುಟ್ಟ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you, ಧನ್ಯವಾದಗಳು.